ಸಾಗರದ ಕೃಷಿ ಮಾರುಕಟ್ಟೆ ಪ್ರಾಂಗಣದ ರೈತ ಭವನದಲ್ಲಿ ಜಿಲ್ಲಾ ರೈತ ಸಂಘದವರು ಅಧ್ಯಕ್ಷ ದಿನೇಶ್ ಶಿರ್ವಾಳ ಜನ್ಮದಿನ ಪ್ರಯುಕ್ತ ರಕ್ತದಾನ ಶಿಬಿರ ಆಯೋಜಿಸಿದ್ರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ವಿಧಾನಸಭೆ ಮಾಜಿ ಅಧ್ಯಕ್ಷ ಕಾಗೋಡು ತಿಮ್ಮಪ್ಪ, ದೇಶದಲ್ಲಿ ಹಲವು ದಶಕಗಳಿಂದಲೂ ರೈತರು ಹತ್ತಾರು ಸಮಸ್ಯೆ ಸುಳಿಯಲ್ಲಿ ಬಳಲುತ್ತಿದ್ದಾರೆ. ಬೆಳೆಗೆ ವೈಜ್ಞಾನಿಕ ಬೆಲೆ ಸಿಗುವಂತಾಗುವುದು ಸೇರಿದಂತೆ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳುವಂತಾಗಬೇಕು. ಈ ನಿಟ್ಟಿನಲ್ಲಿ ನಡೆಯುವ ರೈತ ಹೋರಾಟ ಬತ್ತದ ಗಂಗೆಯಂತೆ. ನಾಯಕತ್ವ ವಹಿಸಿಕೊಂಡವರು ರೈತರ ಜ್ವಲಂತ ಸಮಸ್ಯೆಗಳಿಗೆ ಸ್ಪಂದಿಸುವ ಮನಸ್ಥಿತಿ ಇಟ್ಟುಕೊಂಡು ಹೋರಾಟವನ್ನು ದಿಕ್ಕು ತಪ್ಪದಂತೆ ನೋಡಿಕೊಳ್ಳಬೇಕು ಅಂತ ಕಿವಿ ಮಾತು ಹೇಳಿದರು.
ಈ 4 ನಿಮಿಷಗಳಲ್ಲಿ ತಮ್ಮೊಂದಿಗೆ ಇದ್ದು ತಮ್ಮ ಸಂತೋಷದಲ್ಲಿ ನಾನು ಸಹಕರಿಸಿಕೊಂಡು ಈ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇವೆ ಅಂತ ಮಾತನ್ನು ತಮ್ಮೊಂದಿಗೆ ಹಂಚಿಕೊಳ್ಳೋಕ್ಕೆ ನನಗೆ ಹೆಮ್ಮೆ ಮತ್ತು ಹರ್ಷ ಕೂಡ ಆಗುತ್ತೆ.
ರೈತ ಸಂಘದ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ಸತ್ಯನಾರಾಯಣ ಜಿಟಿ, ಇತ್ತೀಚಿನ ದಿನದಲ್ಲಿ ರಾಜಕಾರಣಿಗಳಿಗೆ ಹೋರಾಟ ಎನ್ನುವುದು ಫ್ಯಾಂಟಸಿಯಾಗಿದೆ. ಮತವನ್ನು ಲೆಕ್ಕ ಹಾಕುವ ಗಣಿತದ ಪಠ್ಯವಾಗಿದೆ. ರಾಜಕಾರಣವು ಹೂಡಿಕೆಯಾಗಿದೆ. ಶಾಸಕಾಂಗವು ತನ್ನ ಧ್ವನಿಯನ್ನು ಎಷ್ಟು ಗಟ್ಟಿಯಾಗಿ ಎತ್ತಬೇಕೋ ಅದನ್ನು ಮಾಡದೆ ಪರ್ಯಾಯದತ್ತ ಹೊರಳುತ್ತಿರುವುದನ್ನು ನೋಡುತ್ತಿದ್ದೇವೆ. ಹೀಗಾಗಿ ರೈತ ಹೋರಾಟಗಾರರು ಸಮರ್ಥ ಮುಖಂಡತ್ವದಲ್ಲಿ ತಮ್ಮ ನಡೆಯನ್ನು ಸ್ವತಃ ನಿರ್ಧರಿಸಬೇಕಾಗಿದೆ ಎಂದರು.
ಹೋರಾಟದ ಹಾದಿಯಲ್ಲಿ ರಾಜಕಾರಣಿಗಳಿಗೆ ಹೋರಾಟ ಅನ್ನುವಂಥದ್ದು ಫ್ಯಾಂಟಸಿ ಆಗಿದೆ. ರಾಜಕಾರಣಿಗಳಿಗೆ ಹೋರಾಟ ಅನ್ನೋದು ಮತವನ್ನು ಆಧರಿಸಿ ಲೆಕ್ಕಾಚಾರ ಆಗುವಂತ ಲೆಕ್ಕಾಚಾರದ ಗಣಿತದ ಭಾಗ ಆಗಿದೆ. ಪಕ್ಷ ಮೀರ್ಕೊಂಡು ಹೇಳ್ತಾರೆ ಎಲ್ಲ ಪಕ್ಷಗಳ ವ್ಯವಹಾರದ ಒಳಗಡೆ ರಾಜಕಾರಣ ಅನ್ನುವಂಥದ್ದು ಇನ್ವೆಸ್ಟ್ಮೆಂಟ್ ಆಗಿದೆ. ಇನ್ನೊಂದು ಅರ್ಥದಲ್ಲಿ ಇನ್ವೆಸ್ಟ್ಮೆಂಟ್, ಹಾಕಿ ತೆಗೆಯುವ ಇನ್ವೆಸ್ಟ್ಮೆಂಟ್ ಆಗಿದೆ. ಈ ಹೊತ್ತಿನಲ್ಲಿ ಜನ ನಿರೀಕ್ಷೆಯಿಂದ ಕಾಯುತ್ತಿದ್ದಂತಹ ಒಂದು ಕಾಯುವ ಒಂದು ಧಾತು ಯಾವುದು ಅಂತ ಕೇಳಿದ್ರೆ ಅದು ನೆಲದ ಹೋರಾಟ. ಅದು ನೆಲದ ಹೋರಾಟ, ಜನತಾ ಹೋರಾಟಗಳು. ಮಲೆನಾಡಿನಲ್ಲಿ ಒಂದು ನಿರ್ವಾತ ಕಾಲದ ಹೊತ್ತಿನಲ್ಲಿ ದಿನೇಶ್ ಒಳಗೊಂಡಿರ್ತಕ್ಕಂಥ ರೈತ ಸಂಘ ಧ್ವನಿಯಾಗಿದೆ ಅನ್ನೋದನ್ನು ಬಹಳ ಗಟ್ಟಿಯಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಕಾರ್ಯಕ್ರಮದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ದಿನೇಶ್ ಶಿರ್ವಾಳ, ಜಿಲ್ಲಾ ಉಪಾಧ್ಯಕ್ಷ ರಮೇಶ್ ಕೆಳದಿ, ಕಾಂಗ್ರೆಸ್ ಮುಖಂಡ ಬಿಆರ್ ಜಯಂತ್, ಜಗದೀಶ್ ಒಡೆಯರ್, ಡಾಕ್ಟರ್ ರಾಮಚಂದ್ರ ಮನೆಗಟ್ಟ, ಭದ್ರೇಶ್ ಬಾಳಗೋಡು, ಜಿನೇಶ್ ಕುಮಾರ್, ಗಣಪತಿ ಶಿರಳಗಿ, ಕುಮಾರ್ ಗೌಡ್ರು, ಶಿವು ಮೈಲಾರಿಕೊಪ್ಪ, ಚಂದ್ರು ಶಿರವಂತೆ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಮಾಜಿ ಸಚಿವ, ಸಾಹಿತಿ, ರಾಜಕೀಯ ಮುತ್ಸದ್ದಿ, ಮಲೆನಾಡು ಅಭಿವೃದ್ಧಿ ಪ್ರತಿಷ್ಠಾನದ ಸಂಸ್ಥಾಪಕರಲ್ಲೊಬ್ಬರಾದ ದಿವಂಗತ ಕೆಎಚ್ ಶ್ರೀನಿವಾಸ್ ಅವರ ಸ್ಮರಣೆ ಹಾಗೂ ಮಲೆನಾಡು ಕಂಡ ಮಾತುಗಾರ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಜುಲೈ 23ರ ಬೆಳಗ್ಗೆ 11 ಗಂಟೆಗೆ ಸಾಗರದ ಎಲ್ಬಿ ಕಾಲೇಜು ಆವರಣದ ದೇವರಾಜ ಅರಸು ಕಲಾಕ್ಷೇತ್ರದಲ್ಲಿ ನಡೆಯುವ ಸಮಾರಂಭದಲ್ಲಿ ಬೆಂಗಳೂರಿನ ಚಾರುಮತಿ ಪ್ರಕಾಶನ ಹೊರತಂದಿರುವ ಕೃತಿಯನ್ನು ಸಭಾಪತಿ ಬಸವರಾಜ್ ಹೊರಟ್ಟಿ ಲೋಕಾರ್ಪಣೆಗೊಳಿಸಲಿದ್ದಾರೆ. ಮಲೆನಾಡು ಅಭಿವೃದ್ಧಿ ಪ್ರತಿಷ್ಠಾನದ ಅಧ್ಯಕ್ಷ ಬಿಆರ್ ಜಯಂತ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಾಗರ ಶಾಸಕ ಗೋಪಾಲಕೃಷ್ಣ ಬೇಳೂರು, ಎಂಡಿಎಫ್ ವಜ್ರ ಮಹೋತ್ಸವ ಸಮಿತಿ ಅಧ್ಯಕ್ಷ ಎಂ ಹರನಾಥ್ ರಾವ್, ವಿಮರ್ಶಕ ಟಿಪಿ ಅಶೋಕ್, ರಂಗಕರ್ಮಿ ಕೆವಿ ಅಕ್ಷರ ಹಾಗೂ ಕೆಎಚ್ ಶ್ರೀನಿವಾಸ್ ಪುತ್ರಿ ಪ್ರಾಧ್ಯಾಪಕಿ ಡಾಕ್ಟರ್ ಕೆಎಸ್ ವೈಶಾಲಿ ಭಾಗವಹಿಸಲಿದ್ದಾರೆ.